ಭವ್ಯ ದೇಗುಲಗಳ ಆಧ್ಯಾತ್ಮಿಕ ವಿಚಾರಗಳ ಪವಿತ್ರ ಮಂತ್ರಘೋಷಗಳ ದರ್ಶನ, ದಿವ್ಯ ದೇಗುಲ ದರ್ಶನ ನಿಮ್ಮ ನೆಚ್ಚಿನ ಜನಧ್ವನಿ ವಾರ್ತಾವಾಹಿನಿಯಲ್ಲಿ ಪ್ರತಿದಿನ ಬೆಳಿಗ್ಗೆ 6:30ಕ್ಕೆ. ಸಾಧಕರ ಏಳು ಬೀಳಿನ ಕತೆ, ಕೆಚ್ಚೆದೆಯಿಂದ ಎದುರಿಸಿದ ವ್ಯಥೆ, ಸ್ಫೂರ್ತಿ ಚೇತನಗಳ ತನುಜಾತೆ, ಸಾಧಕರಿಗೊಂದು ಸಲಾಂ. ನಿಮ್ಮ ನೆಚ್ಚಿನ ಜನಧ್ವನಿ ವಾರ್ತಾವಾಹಿನಿಯಲ್ಲಿ ಪ್ರತಿದಿನ ರಾತ್ರಿ 7 ಗಂಟೆ 1 ನಿಮಿಷಕ್ಕೆ. ಐತಿಹಾಸಿಕ ಕುರುಹುಗಳ ಅನಾವರಣ, ನಿಗೂಢ ಮಾಹಿತಿಗಳ ಸಂಗ್ರಹಣ, ಕಥಾಮಾಲೆಯ ತಳಿರು ತೋರಣ, ಚರಿತ್ರೆ ನಿಮ್ಮ ನೆಚ್ಚಿನ ಜನಧ್ವನಿ ವಾರ್ತಾವಾಹಿನಿಯಲ್ಲಿ ಪ್ರತಿದಿನ ಸಂಜೆ 5 ಗಂಟೆ 1 ನಿಮಿಷಕ್ಕೆ. ನಿಮ್ಮ ಗಂಭೀರ ಕಾಯಿಲೆಗಳಿಗೆ ನಿಪುಣ ವೈದ್ಯರಿಂದ ಸಿಗಲಿದೆ ಮನೆಮದ್ದು. ವೀಕ್ಷಿಸಿ ವೈದ್ಯ ಲೋಕ ನಿಮ್ಮ ನೆಚ್ಚಿನ ಜನಧ್ವನಿ ವಾರ್ತಾವಾಹಿನಿಯಲ್ಲಿ ಪ್ರತಿದಿನ ಮಧ್ಯಾಹ್ನ 2 ಗಂಟೆಗೆ.